ಗುರುಗಳೇ, ಏನಾದರೂ ಮನಸ್ಸಿಗೆ ನೋವಾದಾಗ ಅಥವಾ ಇನ್ನು ಮತ್ತೆ ಕೂಡ್ಕೊಳ್ಳೋದಿಲ್ಲ ಸಂಬಂಧ ಅಂದಾಗ ಒಂದು ಉದಾಹರಣೆಯನ್ನ ತರಲಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವುದಂದ್ರೆ ಒಡೆದ ಕನ್ನಡಿ ಅಂತ.
ಹೌದು,
ಒಡೆದ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಬಾರ್ದು, ನಮ್ಮ ಬಾಳು ಒಡೆದ ಕನ್ನಡಿಯಂತೆ. ಒಂದು ಸರಿ ನೋವಾದ್ರೆ ನೀವು ಪೀಸ್ ಪೀಸ್ ಜೋಡಿಸಿದ್ರು ಆ ಗೆರೆ ಮತ್ತೆ ಮಾಸೋದಿಲ್ಲ, ಇವೆಲ್ಲ ವಿಚಾರವನ್ನ ಹೇಳ್ತಾರೆ.
ಉಳಿದಿರೋದು ಹೋಗೋದಿಲ್ಲ. ಹ್ಮ್
ಯಾಕೆ ಈ ಒಡೆದ ವಸ್ತುಗಳ ಬಗ್ಗೆ, ಅದರಲ್ಲೂ ಸ್ಪೆಷಲಿ ಕನ್ನಡಿಯನ್ನ, ಒಡೆದ ಕನ್ನಡಿಯನ್ನ ಮನೇಲಿ ಇಡಬಾರ್ದು ಅಂತಾರೆ. ನಾನು ಇತ್ತೀಚೆಗೆ ಒಂದು ಗಮನಿಸಿದ್ದೀನಿ, ಕನ್ನಡಿ ಹೆಚ್ಚು ನೋಡ್ಕೊಳ್ತೀವೋ ಇಲ್ವೋ, ಮೊಬೈಲ್ ಫೋನನ್ನು ಹಿಂಗೆ ನೋಡಿದಾಗ ಅದು ಕನ್ನಡಿ ರೀತಿಯೇ ತಾನೇ, ನಮ್ಮ ಮುಖನೂ ಕಾಣುತ್ತೆ. ಅದ್ರಲ್ಲಿ ಕೆಲವೊಮ್ಮೆ ಸ್ಕ್ರೀನ್ ಗಾರ್ಡ್ ಹೋಗ್ಬಿಟ್ಟಿರುತ್ತೆ.
ಒಡೆದೋಗುತ್ತೆ, ಸ್ಕ್ರೀನ್ ಒಡೆದೋಗುತ್ತೆ.
ಅದನ್ನ ಇಟ್ಕೊಳ್ಬಹುದಾ, ಇಟ್ಕೋಬಾರ್ದಾ? ಕನ್ನಡಿಯನ್ನ ಯಾಕೆ ನಾವು ಹೇಳ್ತೀವಿ ಒಡೆದಿರೋದನ್ನ ಇಟ್ಕೋಬಾರ್ದು? ಈ ಎಲ್ಲ ಪ್ರಶ್ನೆಗಳಿಗೂ ದಯವಿಟ್ಟು ಉತ್ತರಿಸಿ ಗುರುಗಳೇ.
ಮುಖ್ಯವಾಗಿ ಒಡೆದಿರೋದು ಅಂತಂದ್ರೆ ಏನು ಅರ್ಥ ಅನ್ನೋದನ್ನ ತಿಳ್ಕೊಬೇಕಲ್ವಾ?
ಹೌದು.
ಯಾವುದೇ ಕನ್ನಡಿ ಒಡೆದಿರ್ತಕ್ಕಂಥದ್ದನ್ನು ನೀವು ನೋಡಿದ್ರೆ ಅದರಲ್ಲಿ ಆಕಾರ ಅಂತಕ್ಕಂಥದ್ದು ವಿಕಾರವಾಗಿ ಕಾಣುತ್ತೆ, ಪ್ರಕೃತಿ ಅಂತಕ್ಕಂಥದ್ದು ವಿಕೃತಿಯನ್ನು ಹೊಂದು ಕಾಣುತ್ತೆ. ಯಾವತ್ತೂ ಕೂಡ ನಾವು ಒಂದನ್ನು ಮರಿಬಾರ್ದು, ಕನ್ನಡಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಬರೀ ಗಾಜಷ್ಟೇ. ಗಾಜಾಗಿದ್ದಿದ್ದರ ಹಿಂದೆ ಪಾದರಸ ಲೇಪನವನ್ನು ಮಾಡ್ತಾರೆ. ಪಾದರಸ ಒಂದು ಮೆಟಲ್, ಅದು ಅದು ಎಲ್ಲರಿಗೂ ಸಹ ಗೊತ್ತು, ಒಂದು ಮಿನರಲ್, ಅದರೊಳಗಡೆಗೆ ಒಂದು ಮಿನರಲ್ ಅಂಶ ಅಂತಕ್ಕಂಥದ್ದು ಇರುತ್ತೆ. ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ಪ್ರತಿಯೊಂದು ಆ ಮಿನರಲ್ ಅಂತ ಖನಿಜಾಂಶ ಇರತಕ್ಕಂಥ ಪ್ರತಿಯೊಂದು ತತ್ವವೂ ಕೂಡ ಶಕ್ತಿಯನ್ನು ಸಂಗ್ರಹ ಮಾಡಿಕೊಳ್ತದೆ. ನಮಗೆಲ್ಲ ಗೊತ್ತು, ರೇರ್ ಅರ್ತ್ ಮಿನರಲ್ಸ್ ಅಂತ ಹೇಳಿ ಕರೀತಾರೆ. ಇವತ್ತಿನ ಮ್ಯಾಗ್ನೆಟಿಕ್ ಯುಗದಲ್ಲಿ, ಇವತ್ತಿನ ತಂತ್ರಜ್ಞಾನದಲ್ಲಿ ವಿಶೇಷವಾಗಿ ಬಳಕೆ ಆಗ್ತಕ್ಕಂಥದ್ದು ಬ್ಯಾಟರಿ ಅಥವಾ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಶಕ್ತಿಯನ್ನು ಅದು ಹೀರಿ ತನ್ನ ಒಳಗಡೆಗೆ ಇಟ್ಕೊಳ್ತದೆ ಮತ್ತು ಬೇಕಾದಾಗ ಬಳಸಲಿಕ್ಕೆ ಕೊಡ್ತದೆ. ಅಂಥ ಒಂದು ಅಂಶವನ್ನು ಇಟ್ಕೊಂಡಿರ್ತಕ್ಕಂಥದ್ದು ಪಾದರಸ. ಯಾವುದೇ ಗಾಜು ಕನ್ನಡಿ ಆಗಬೇಕಿದ್ರೆ ಅದರ ಹಿಂಭಾಗದಲ್ಲಿ ಕೆಲವು ಒಂದು ತಾತ್ವಿಕವಾದಂಥ ವ್ಯವಸ್ಥೆಯಲ್ಲಿ ಆ ಒಂದು ಲೇಪನವನ್ನು ಮಾಡಲಾಗತ್ತೆ. ಗಾಜಿನ ಹಿಂಭಾಗದಲ್ಲಿ ಆ ಪಾದರಸದ ಲೇಪನದಿಂದಾಗಿ ಆ ಗಾಜು ಮುಖವನ್ನು ಪ್ರತಿಫಲನ ಮಾಡ್ತಕ್ಕಂಥ ರೀತಿಯಲ್ಲಿ ಬದಲಾವಣೆ ಆಗುತ್ತೆ. ಗಾಜಾಗಿರ್ತಕ್ಕಂಥದ್ದು ಆ ನಂತರ ಕನ್ನಡಿ ಆಗುತ್ತೆ. ಇದು ಎಲ್ರಿಗೂ ಗೊತ್ತಿರುವಂಥ ವಿಚಾರವೇ. ಆದರೆ ಇದರ ಜೊತೆಯಲ್ಲಿ ಏನಪ್ಪಾ ಅಂತಂದರೆ, ಅನೇಕ ತರಂಗಗಳು, ಶಕ್ತಿ ತರಂಗಗಳು ಅಂತಕ್ಕಂಥದ್ದು ಅದಕ್ಕೆ ಹೊಡೆದಾಗ ಅದರಿಂದ ಪ್ರತಿಫಲನ ಅಂತಕ್ಕಂಥದ್ದು ಆಗತ್ತೆ. ಆ ಪ್ರತಿಫಲನವಾಗ್ತಕ್ಕಂಥ ಸಂದರ್ಭದಲ್ಲಿ ನಾವು ನಮ್ಮನ್ನು ಅದರಲ್ಲಿ ನೋಡಿಕೊಂಡಾಗಲೂ ಕೂಡ ನಮ್ಮ ಶರೀರದಲ್ಲಿರ್ತಕ್ಕಂತಹ, ನಮ್ಮ ಶರೀರದ ಒಳಗೂ ಕೂಡ ವಿದ್ಯುತ್ಕಾಂತೀಯವಾಗಿರ್ತಕ್ಕಂಥ ತರಂಗ ಶಕ್ತಿ ಅಂತಕ್ಕಂಥದ್ದು ಪ್ರತಿಯೊಬ್ಬನ ಶರೀರದಲ್ಲಿ ಇರುತ್ತೆ. ಅದನ್ನು ನಾವು ಅನೇಕ ಸಂದರ್ಭದಲ್ಲಿ ಅನುಭವಿಸಿರ್ತೇವೆ ಕೂಡ. ಈಗ ನಾವು ಬೇಕಾದ್ರೆ ಕಣ್ಣು ಮುಚ್ಚಿ ಹೀಗೆ ಮೆಡಿಟೇಷನ್ ಮಾಡ್ತಾ ಕೂತಿರಲಿ, ನಮ್ಮಿಂದ ಒಂದು ಅಡಿ ದೂರದಲ್ಲಿ ಒಬ್ಬ ಬಂದು ನಿಂತ್ಕೊಂಡ್ರೆ ಆತ ನಮ್ಮನ್ನು ಮುಟ್ಟೋದು ಬೇಡ, ಆದರೂ ಕೂಡ ಆತ ಜಸ್ಟ್ ಬಂದು ನಿಂತ್ಕೊಂಡ್ರೆ ಸಾಕು, ನಮ್ಮ ಹತ್ತಿರದಲ್ಲಿ ಯಾರೋ ನಿಂತ ಅನುಭವ ನಮಗಾಗತ್ತೆ. ಗಾಳಿ ಬೀಸಿದ ಅನುಭವ ಅಥವಾ ಒಂದು ಆ ಏನು ಹೇಳ್ಬೋದು, ಅಯಸ್ಕಾಂತೀಯವಾಗಿರ್ತಕ್ಕಂಥ ತರಂಗಗಳ ಅನುಭವವನ್ನು ನಮ್ಮ ಶರೀರ ಅನುಭವಿಸುತ್ತೆ. ಹಾಗಿದ್ದಾಗ ಕನ್ನಡಿ ಅಂತಕ್ಕಂಥದ್ದು ಒಡೆದಾಗ ಕೂಡ ಅಯಸ್ಕಾಂತೀಯವಾಗಿರ್ತಕ್ಕಂಥ ತರಂಗಗಳು ಛಿದ್ರವಾಗ್ತವೆ. ಇದನ್ನು ಮರಿಬಾರ್ದು ನಾವು. ಯಾಕೆ ಅಂತಂದ್ರೆ ಏಕತ್ರ ಇಲ್ಲ, ಅದು ಮಧ್ಯೆ ಸೀಳು ಬಿಟ್ಟಿದೆ, ಅದು ಎಷ್ಟೇ ಕೂಡಿಸಿ ಏನೇ ಮಾಡಿ. ಅದಕ್ಕಾಗಿ ಹಿಂದೆ ಏನು ಮಾಡ್ತಿದ್ರು ಹಿಂದೆಲ್ಲ ಅಂತಂದರೆ, ಒಡೆದೋಗಿರ್ತಕ್ಕಂಥ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳೋದು ಬಿಡಿ, ಆ ಒಡೆದೋಗಿರೋ ಕನ್ನಡಿಯನ್ನು ಮನೇಲಿ ಇಡ್ತಾನೂ ಇರಲಿಲ್ಲ ಕೂಡ. ಕಾರಣ ಏನು ಅಂತಂದರೆ, ಈಗ ನಾವು ಎಷ್ಟೋ ಸಂದರ್ಭದಲ್ಲಿ ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕಾಲದಲ್ಲಿ ನಾವು ಹೇಳ್ತೇವೆ, ಮನೆಯ ಒಳಗಡೆ ಬರ್ತಕ್ಕಂಥ ಕಾಂತೀಯ ಶಕ್ತಿಗಳೇನಿದ್ರು ಈಶಾನ್ಯ ಭಾಗದಿಂದ ಮನೆಯ ಒಳಗಡೆ ಪ್ರವೇಶವನ್ನು ಮಾಡ್ತದೆ ಮತ್ತು ವೃತ್ತಾಕಾರವಾಗಿ ಆ ಮನೆಯನ್ನು ಸುತ್ತು ಹಾಕ್ತವೆ, ಪ್ರದಕ್ಷಿಣಾಕಾರವಾಗಿ ಆ ಮನೆಯನ್ನು ಸುತ್ತು ಹಾಕ್ತವೆ ಅನ್ನೋ ಕಾರಣದಿಂದ ಮುಖ್ಯವಾಗಿ ಏನು ಮಾಡೋರು, ಅಡ್ಡಲಾಗಿ, ಅಂದರೆ ಅದು ಉತ್ತರದಿಂದ ದಕ್ಷಿಣಕ್ಕೆ, ಆನಂತರ ಪೂರ್ವದಿಂದ ಪಕ್ಷ ಪಶ್ಚಿಮಕ್ಕೆ, ಆನಂತರ ದಕ್ಷಿಣದಿಂದ ಉತ್ತರಕ್ಕೆ, ಆನಂತರ ಪಶ್ಚಿಮದಿಂದ ಪೂರ್ವಕ್ಕೆ, ಈ ರೀತಿಯಾಗಿ ಅದು ಪ್ರದಕ್ಷಿಣಾಕಾರವಾಗಿ ಸುತ್ತನ್ನು ಹಾಕತ್ತೆ. ಅದಕ್ಕೆ ಅಡ್ಡಲಾಗಿ ಕನ್ನಡಿಯನ್ನು ಇಡಬಾರ್ದು. ಅದು ಹೀಗೆ ಉತ್ತರದಿಂದ ದಕ್ಷಿಣಕ್ಕೆ ಹೋಗುವಾಗ ಅಡ್ಡಲಾಗಿ ಕನ್ನಡಿಯನ್ನು ಇಡುವುದಾಗಲಿ, ಅಥವಾ ಪೂರ್ವದಿಂದ ಪಶ್ಚಿಮಕ್ಕೆ ಬರುವಾಗ ಬಲಭಾಗದಲ್ಲಿ ಅಡ್ಡ ಕನ್ನಡಿ ಇಡುವುದಾಗಲಿ, ಅಥವಾ ಇಲ್ಲಿ ದಕ್ಷಿಣದಿಂದ ಹೀಗೆ ಹೋಗುವಾಗ ಅಡ್ಡ, ಮತ್ತು ಇಲ್ಲಿಂದ ಹೀಗೆ ಹೋಗುವಾಗ ಅಡ್ಡ. ಅಂದರೆ ನಾವು ಇದನ್ನು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೋಬೇಕು. ಮನೆಯ ಬಲಭಾಗದಲ್ಲಿ ದಕ್ಷಿಣ ಭಾಗದಲ್ಲಿ ಕನ್ನಡಿಯನ್ನು ಇಡ್ತಕ್ಕಂಥ ಸಂದರ್ಭದಲ್ಲಿ ಪೂರ್ವಾಭಿಮುಖವಾಗಿ ಕನ್ನಡಿಯನ್ನು ಇಡುವಂತೆ ಇಲ್ಲ. ಹಾಗೇನೆ ಉತ್ತರ ಭಾಗದಲ್ಲಿ ಕನ್ನಡಿಯನ್ನು ಇಡ್ತಕ್ಕಂಥ ಸಂದರ್ಭದಲ್ಲಿ ಪಶ್ಚಿಮಾಭಿಮುಖವಾಗಿ ಕನ್ನಡಿಯನ್ನು ಇಡುವಂತೆ ಇಲ್ಲ. ಹೀಗೆಲ್ಲ ಅದಕ್ಕೆ ಅಂದರೆ ಅಯಸ್ಕಾಂತೀಯ ತರಂಗಗಳ ಸಂಚಾರವಾಗ್ತಕ್ಕಂಥ ಭಾಗದಲ್ಲಿ ಉಲ್ಟಾ ಇಡ್ತಕ್ಕಂಥ ಕ್ರಮ ತಪ್ಪು. ಅದರಿಂದಾಗಿ ಏನಾಗ್ತದೆ ಅಂತಂದರೆ, ಅಯಸ್ಕಾಂತೀಯ ತರಂಗಗಳು ಪ್ರವೇಶ ಮಾಡ್ತಕ್ಕಂಥ ಸಂದರ್ಭ ಅದು ನೆಗೆಟಿವ್ ಆಗಿರಲಿ ಪಾಸಿಟಿವ್ ಆಗಿರಲಿ, ಅದಕ್ಕೆ ರಿಫ್ಲೆಕ್ಷನ್, ಅದಕ್ಕೆ ತಾಗಿ ಮಾರ್ಗವನ್ನು ಬದಲಾಯಿಸ್ತಕ್ಕಂಥ ಸಾಧ್ಯತೆ ಇರ್ತಿತ್ತು. ಹಾಗಾಗಿ ಡೈವರ್ಟ್ ಆಗ್ತಕ್ಕಂಥದ್ದು. ಈ ಡೈವರ್ಟ್ ಆಗುವುದರಿಂದ ಕಾಂತೀಯ ತರಂಗಗಳಲ್ಲಿ ಪಾಸಿಟಿವಿಟಿ ಇದ್ದರೆ ಅದು ಮನೆ ಒಳಗಡೆ ಪ್ರವೇಶ ಆಗೋದಿಲ್ಲ. ಅದು ಅಕಸ್ಮಾತ್ ಓರೆಕೋರೆ ಆಗಿದ್ದ ಪಕ್ಷದಲ್ಲಿ ನೆಗೆಟಿವ್ ತರಂಗಗಳು ಬರ್ತಕ್ಕಂಥ ಸಂದರ್ಭ ಇದ್ದರೆ ಒಳಗಡೆ ಬರ್ತಕ್ಕಂಥದ್ದು ಇತ್ಯಾದಿಗಳ ಅನೇಕ ರೀತಿಯ ಅನಾಹುತಕಾರಿಯಾಗಿರ್ತಕ್ಕಂಥ ಸಮಸ್ಯೆಗಳು ಮನುಷ್ಯನಿಗೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದಾಗಿ ಮನೆಯ ಒಳಗಡೆಗೆ ಒಡೆದು ಹೋಗಿರ್ತಕ್ಕಂಥ ಕನ್ನಡಿಯನ್ನು ಇಡ್ತಕ್ಕಂಥದ್ದು ಸರಿಯಲ್ಲ. ಮತ್ತು ಒಡೆದು ಹೋಗಿರ್ತಕ್ಕಂಥ ಕನ್ನಡಿಯಲ್ಲಿ ಮುಖವನ್ನು ನೋಡ್ಕೊಳ್ಳೋದಂತೂ ಇದ್ದಿದ್ದು ಸರಿಯಲ್ಲ. ಆಕಾರ ವಿಕಾರವಾಗ್ತದೆ, ಪ್ರಕೃತಿ ವಿಕೃತಿ ಆಗ್ತದೆ. ಇದನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕು, ಮೊದಲನೇ ವಿಚಾರ. ಎರಡನೇದು ಮೊಬೈಲ್ನಲ್ಲಿ ಕೂಡ ಏನು, ಮೊಬೈಲ್ನಲ್ಲಿ ಎಷ್ಟೋ ಸಂದರ್ಭ ಅದರಲ್ಲಿ ಅದೇ ಸ್ಥಿತಿಯೇ ಇರ್ತಕ್ಕಂಥದ್ದು. ಆ ಡಿಸ್ಪ್ಲೇಗೆ ಹಿಂಭಾಗದಲ್ಲಿ ಅದೇ ರೀತಿಯಲ್ಲಿ ಆ ಒಂದು ಪ್ರತಿಫಲನವಾಗೋದಕ್ಕೆ ಬೇಕಾಗಿರ್ತಕ್ಕಂಥ ಯಾವುದೋ ಒಂದು ದ್ರವ್ಯ, ಯಾವುದೋ ಒಂದು ವಸ್ತು ಆ ಸ್ಕ್ರೀನ್ನಲ್ಲಿ ಇರುತ್ತೆ ಕೂಡ.
ಅದರ ಜೊತೆಯಲ್ಲಿ ನಮ್ಗೆ ಚೆನ್ನಾಗಿ ಗೊತ್ತು, ಡಿಸ್ಪ್ಲೇ ಡ್ಯಾಮೇಜ್ ಆಯಿತು ಅಂತಂದರೆ ಎಷ್ಟೋ ಸಂದರ್ಭ ಮೊಬೈಲ್ ಕೆಲಸನೇ ಮಾಡೋದಿಲ್ಲ. ಇದೆಲ್ಲ ವೈಜ್ಞಾನಿಕವಾಗಿ ನಾವು ನೋಡಿದ್ರೂ ಗೊತ್ತಾಗತ್ತೆ. ಮತ್ತು ಅದರಿಂದ ನಮಗೆ ಚೆನ್ನಾಗಿ ಗೊತ್ತು, ಮೊಬೈಲ್ನ ಸ್ಕ್ರೀನ್ನಿಂದಾಗಿ ಎಷ್ಟೋ ಸಂದರ್ಭ ರೇಡಿಯೇಷನ್ ಉಂಟಾಗತ್ತೆ. ಹಾಗಾಗಿ ಆ ರೇಡಿಯೇಷನ್ ಉಂಟಾಗ್ತಕ್ಕಂಥ ಮೊಬೈಲನ್ನು ಶರೀರದ ಮೇಲೆ ಇಟ್ಕೊಳ್ಳೋದೇ ಸರಿಯಲ್ಲ ಅಂಥೇಳಿ ವಿಜ್ಞಾನವೇ ಹೇಳುತ್ತೆ. ಹಾಗಿದ್ದಾಗ ಇವತ್ತು ಎಲ್ಲಿಗೆ ಬಂದಿದೆ? ಆ ಪಾ ಪ್ಯಾಂಟಿನ ಪಾಕೆಟ್ನಲ್ಲಿ ಇಟ್ಕೊಳ್ಳೋದು, ಶರ್ಟಿನ ಪಾಕೆಟ್ನಲ್ಲಿ ಇಟ್ಕೊಳ್ಳೋದು, ಎದೆ ಹತ್ತಿರದಲ್ಲಿ, ಹೃದಯದ ಹತ್ತಿರದಲ್ಲಿ ಇಟ್ಕೊಳ್ತಕ್ಕಂಥದ್ದು ಇತ್ಯಾದಿಗಳನ್ನೆಲ್ಲ ನಾವು ಅನೇಕ ಸಂದರ್ಭದಲ್ಲಿ ನೋಡ್ತೇವೆ. ಇವೆಲ್ಲವೂ ಕೂಡ ಶರೀರಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು ಅಂತ ವಿಜ್ಞಾನವೇ ಹೇಳಿದ್ರು ನಾವು ನಮ್ಮ ಆಚಾರದಲ್ಲಿ ಅದನ್ನು ತರೋದಿಲ್ಲ. ಏನು ಮಾಡೋಣ? ಅವರವ್ರು ಯೋಚನೆ ಮಾಡಿ ತೀರ್ಮಾನ ಮಾಡಬೇಕಷ್ಟೆ, ನಾವಿನ್ನೇನು ಮಾಡೋಕ್ಕಾಗಲ್ಲ.